ನಾಲ್ಕು ಸಾವಿರ.
ಇವತ್ತು ದುಡ್ಡಿರ್ಲಿಲ್ಲ, ಅಣ್ಣನ ಹತ್ರ ಹದಿನೈದು ಸಾವಿರ ದುಡ್ಡು ಇಸ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀನಿ. ಎಷ್ಟು ಸಿಗುತ್ತೆ ಆಮೇಲೆ ನೋಡೋಣ.
ಒಳ್ಳೆ ಲಾಭ ಸಿಗೋದು.
ಹಾ, ಹಂಗ ಹೇಳಿದ್ರೆ ಆಯ್ತು. ಎಲ್ಲ ಮೇಯ್ದವೆ.
ದೇವಸ್ಥಾನ ಐತ ಮನೆಗೆ.
ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಬೆಳಿಗ್ಗೆ
ಎಷ್ಟ್ ಕೊಡ್ತೀಯ ಕೆಜಿ?
ಹೇಳಿದ್ನಲ್ಲ, ಎಂಟು ಹಾಕಿ.
ನಾನೂರು ರೂಪಾಯಿ ಕೊಡ್ತೀರಾ? ಬೋಣಿಗೆ ವ್ಯಾಪಾರ.
ಹ್ಞೂ, ಬಸ್ ಬಂದ.
ಮತ್ತೆ
ಹೇಳಿದ್ನಲ್ಲ,
ನಾನೂರು ರೂಪಾಯಿ ನಡೀತಾ ಇರೋದು.
ನಾನು ಐನೂರು ರೂಪಾಯಿ ಒಪ್ಕೊಂಡು ಐನೂರು ರೂಪಾಯಿ ನನಗೆ ಕೊಡ್ಲಿಲ್ಲ, ಹೆಂಗ್ ತಂತಿ ಹೇಳು.
ನಾನೂರು ರೂಪಾಯಿ ನಡೀತಾ ಒಳಗೆ ಇರೋದ್ ಹೇಳಿ ವ್ಯಾಪಾರ ಮಾಡ್ತೀವಿ. ಬೋಣಿಗೆ ವ್ಯಾಪಾರ ಒಂದ್ ಇಪ್ಪತ್ತು ರೂಪಾಯಿ ಜಾಸ್ತಿ ಹಾಕಿ ಕೊಡ್ತೀರಾ? ಹಾ, ನಾನೂರ ಐವತ್ತು ರೂಪಾಯಿ ಈ ಕೋಳಿಗೆ ಚುನಾವಣೆ ಆಯ್ತು.
ಅಂದ್ರೆ ಮತ್ತೆ ಎಲ್ಲವೂ ಚೆನ್ನಾಗದ.
ಆ, ಬರೀ ತೂಕ ಹಾಕೋದು ಬನ್ನಿ. ಹಾ, ತೂಕ ಹಾಕೋದು ಬೇಡ ಅಲ್ಲಿ.
ಹಿಂಗಾರು ಮಾತ್ರ ಉಂಟು.
ಎಲ್ಲಾರು ತೂಕ ಹಾಕೊಳ್ಳಿ, ಎಲ್ಲಿ ಸರಿ ಇಲ್ಲ ಅಂದ್ರೆ ನಾಲ್ಕು ಲಕ್ಷ ದುಡ್ಡು ಕೊಡ್ತೀನಿ, ಇಲ್ಲ ಕೋಳಿ ಫ್ರೀ ಬಿಡ್ಬೇಕು ನೀವು.
ಯಾರು ಹೇಳ?
ನಲವತ್ತೈದು ರೂಪಾಯಿ, ನಾನೂರ ಇಪ್ಪತ್ತೈದು ರೂಪಾಯಿ.
ಎಂತ ಹಾಕಿಲ್ಲ. ಏ ಇಲ್ಲ ಇಲ್ಲ, ನಾನು ಹೇಳಿದ್ರೆ ಹಂಗ ಆಯ್ತು, ಬೇಡ ಬಿಡು.
ಅಣ್ಣ, ಇರು ಇರೋದು ಹೇಳ್ತೀನಿ. ನಾನೂರು ರೂಪಾಯಿ ನಡೀತಾ ಐತಣ್ಣ ಸಂತೆಲಿ.
ಗೊತ್ತಿಲ್ಲ ನನಗೆ, ಬೇಡ. ನಾನು ನಿನ್ಗಾಗೋದು ಕೊಡ್ಬೇಕು.
ಅಣ್ಣ, ಮುನ್ನೂರ ಎಂಬತ್ತು ತಗೊಂಡಿದೀವಿ ನಾನೂರ
ಅಲ್ಲಿ ಹೇಳ, ನಾನು ಒಂದು ಮಾತು ಯಾಕಂದ್ರೆ ಐನೂರು ಬೇಡ ಕಣಣ್ಣ, ಐವತ್ತು ರೂಪಾಯಿ ಬೇಡ ಅಂದ್ರವ. ಆದ್ರೆ ಕೊಡೋಣ, ಕೋಳಿ ತೂಕ ಮಾಡ್ತೀನಿ ಅಂತಂದ್ರೆ ಹಾಕಿದ್ದೀನಿ ಹೌದು.
ಜಾಣ ಯಾರು ಅವತ್ತು ಬಂದು?
ಹಾ, ಬಂದ್ನಲ್ಲ ಅವತ್ತು.
ಹಾ ಅಣ್ಣ, ಅವತ್ತು
ಅದಕ್ಕೆ ನಮ್ಮ ಅಂತಕ್ಕ ಮಸ್ತಗದ ಕೋಳಿ ಇಂದ ಯಾಕಂದ್ರೆ ನಾವು ಸಾಕ್ತಾ ಇದೀವಿ,
ಹೌದೌದು ಗೊತ್ತು.
ಇವ್ರು ಮೈಕ್
ನಾವಿಲ್ಲಿ ತರೋದೇ ಇಲ್ಲ.
ನಾನೂರ ಇಪ್ಪತ್ತೈದು ರೂಪಾಯಿ ಹಾಕೊಡಿ ಬೋಣಿಗೆ ವ್ಯಾಪಾರ ಅಂತಣ್ಣ.
ಇಲ್ಲ ಇಲ್ಲ, ಬೇಡ. ನಾನು ಹೇಳಿದ್ ನೋಡಿ ನಿನ್ಗೆ, ಯಾಕೆ ಹೇಳ್ದೆ ಅವತ್ತು ಹಂಗೆ
ಇಲ್ಲ,
ಮೈಕ್ ಇದ್ರು ಇಲ್ಲ.
ಕೇಳ್ದಲ್ವಾ, ತಗೊಂಡ್ ಎರಡು ಕೋಳಿ ತಲ್ಲಲ್ವಾ?
ಹೌದಣ್ಣ.
ನಾನು ಬಂದೆ ಅವತ್ತು ಮಿಸ್ ಆಯ್ತು ನಮ್ಮ ಅಣ್ಣನಿಂದವ.
ಅಂದ್ರೆ ಕಮ್ಮಿ ಬರುತ್ತೆ ವಾಯ್ಸ್.
ನಾವು ಹೊಟ್ಟಿ ಇಲ್ಲೆಲ್ಲ ಹೊಟ್ಟಿ ಕೊಡ ನಾವು ಕೋಳಿ ದುಡ್ಡು ಮಾಡಿವಿ.
ನಾನು ಅವತ್ತು ನಿಮ್ಗೆ ಎಷ್ಟು ರೇಟ್ ಕೇಳ್ದೆ?
ಆಮೇಲೆ ಐನೂರು ಐನೂರು ರೂಪಾಯಿ ಕೊಟ್ಟಿದ್ದೀನಿ, ಇಲ್ಲದ ನಮ್ಮ ಮಾತು ಇಲ್ಲೇ ಕೊಟ್ಟಿದ್ದೀನಿ ನಮ್ಮ ಕೋಳಿ.
ನಾನು ಅವತ್ತು ರೇಟ್ ಇಲ್ಲ ಅಂತ ಕೇಳ್ದೆ.
ಬರೀ ಹಿಡ್ದಪ್ಪ ಅಲ್ಲಿ ಆಟೆ ಯಾ ನಮ್ಮ ಕಡೆ ಎಷ್ಟು ಗೊತ್ತಾಗೋಲ್ಲ, ಎಂಟು ರೂಪಾಯಿ ಕೊಟ್ಟಿದ್ದೀನಿ.
ಏನ್ ಈ ತರ?
ಸತಿಕಾಯಿ ಸತಿಕಾಯಿ ಆಟೆ ಕಣಣ್ಣ ಎರಡು
ಹೌದು, ಕೊಡ್ಬೋದು.
ಎರಡೆರಡು ಕೆಜಿ ಬಂದಿರೋ ಅಷ್ಟು ಕೊಟ್ಟಿರ್ತೀರ.
ಇನ್ನೂರು ರೂಪಾಯಿ ಅಣ್ಣ. ನಾ ಹೇಳ್ತೀನಿ ಕೇಳು, ಮೂರ್ ಸಾವಿರದ ಇನ್ನೂರು ರೂಪಾಯಿ ಆಗ್ತದೆ. ನಾನು ನಾನ್ನೂರು ರೂಪಾಯಿ ಅಲ್ವನಪ್ಪ? ಆಸ್ತಿ ಏಳು ನಾಲ್ಕು ಇಪ್ಪತ್ತು ಹಾ ಇಪ್ಪತ್ತೆಂಟು
ಇಪ್ಪತ್ತೆಂಟು, ಇನ್ನು ಅರ್ಧ ಕೆಜಿಗೆ ಇನ್ನೂರು ರೂಪಾಯಿ, ಮೂರ್ ಸಾವಿರ ಆಯ್ತು.
ಇನ್ನೂರು ರೂಪಾಯಿ. ಹಾ,
ನಾನ್ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇರೋದು. ನಾನೂರು ರೂಪಾಯಿ ಹೆಂಗಲ್ಲ, ನಾನೂರ ಮೂವತ್ತು ರೂಪಾಯಿ ಬೇಕು.
ಅಯ್ಯೋ, ಅದೇ ಐವತ್ತು ರೂಪಾಯಿದಂಗೆ ಹಾಕಿ ಕೊಡು.
ಐವತ್ತು ರೂಪಾಯಿ ಹಂಗೆ ನಾನು ನಾನು ಅವತ್ತು ನಿಮ್ಮ ಹತ್ರ ಹಂಗೆ ಕೇಳಲಿಲ್ಲ, ಯಾಕಂದ್ರೆ ನೀವು ಒಂದ್ ಬಾಳ್ ಪೂರ್ತಿ ಕೋಳಿ
ಇಲ್ಲ ಕಣ, ಕೇಳಿದ್ ಬಿಡು,
ಇಟ್ಕೊಳ್ಳಿ,
ಕೊಟ್ಟು ತಂದಿದ್ರಿ.
ಇಟ್ಕೊಂಡು ದುಡ್ಡು ಎತ್ತು ಅಲ್ಲ.
ಎಷ್ಟು ಕೊಡ್ಬೇಕಪ್ಪ?
ಅಣ್ಣ ಮೂರ್ ಸಾವಿರದ ಇನ್ನೂರು ಕೊಡಿ ಅಣ್ಣ, ಹಂಗ್ ಮಾಡ್ಬೇಡ.
ಏ ಇಲ್ಲ ಇಲ್ಲ, ಐವತ್ತು ರೂಪಾಯಿ ಕೊಡಿ.
ಒಂದ್ ರೂಪಾಯಿ ಕೊಡಿ ಲಾಭದಿಂದ.
ಯಾಕಂದ್ರೆ ಬೋಣಿಗೆ ವ್ಯಾಪಾರ,
ಅದೆಲ್ಲಿ ಕೊಟ್ಟಣ್ಣ ನೀನು? ಅಣ್ಣ ಹೆಂಗ್ ಕೊಡ್ತೀವಿ ಈಗ?
ಬೋಣಿಗೆ ವ್ಯಾಪಾರ ಇಲ್ಲಿ ನೋಡಿ, ಇಲ್ಲಿ ನಾನೂರ ಮೂವತ್ತೈದು ರೂಪಾಯಿ ಬಿದ್ದೈತಿ ಇವಾಗ ನಾನು ಕೊಟ್ಟಿರೋದು ನಿಮ್ಗೆ ನಾನೂರ ಮೂವತ್ತೈದು ರೂಪಾಯಿ.
ಗೊತ್ತಾಯ್ತು ಫೋನ್ಗೆ, ಬೇಡ ಬೇಡ, ಇಲ್ಲ ಹಂಗಾಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಒಂದು ಎರಡು ಒಂದು ಮೂರು.
ಅವತ್ತು ರೇಟ್ ಇದ್ದಾಗ ಅಣ್ಣ ನಾನೂರ ಅರವತ್ತು ರೂಪಾಯಿ ಕೇಳಿದ್ದೆ.
ಇಲ್ಲ ಅಣ್ಣ,
ಸರಿ, ನಾ ಆಮೇಲೆ ಮಾರ್ಕೆಟ್ ಬಂದು ನೋಡಿರ್ತೀರ ನೀವು.
ಇಲ್ಲ ಇಲ್ಲ ಸಾಪರ್, ಇಲ್ಲ ಇಲ್ಲ
ಹಂಗ್ ಮಾಡ್ಬೇಡಿ.
ಅವ ಅಪ್ಸ್ ಅಂತ ರೇಟ್ ಆಗಿತ್ತು.
ಹಾ, ಹಂಗ್ ಮಾಡ್ಬೇಡಿ, ಹೋಗಿ ಲಾಭ.
ಇಲ್ಲ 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 ಕೊಡಿ. ಇಲ್ಲ, ನಾನು ಐವತ್ತು ರೂಪಾಯಿ ಕಮ್ಮಿ ನೋಡಿ, ಯಾಕೆ ಹೇಳು? ಐನೂರು ರೂಪಾಯಿ ಬೇಡ ಅಂತ ಐವತ್ತು ರೂಪಾಯಿ ಹಾಕ್ಬಿಟ್ಟು ಹೇಳು ಫಸ್ಟ್. ಯಾಕಂದ್ರೆ ನಿನ್ನ ಮಕ ನೋಡಿ ನಾನು ಬಿಟ್ಟದ್ದು ಅಲ್ವಾ?
ಅಣ್ಣ ಐವತ್ತು ರೂಪಾಯಿ ಹೌದಣ್ಣ? ನಾನ್ ನಿಮ್ಗೆ ಅವತ್ತೇನಾರ ಕಮ್ಮಿ ಕೇಳಿದ್ರೆ ನನ್ ಕೊಡ್ತಿರ್ಲಿಲ್ಲ.
ನನಗೆ ಗೊತ್ತು ನಿನ್ನ ಮಕನ. ನಾನು ಕೇಳಿಲ್ಲ, ಈಗಲೂ ಕೇಳಿ ಈಗಲೂ ನಂಗೆ ಹೇಳ್ದ ನಿನ್ನ ಮಕ್ಕ ನೋಡಿ ಈಗ ಅಲ್ಲಿ ಸರ್ ಯಾಕೆ ಅವತ್ತ ಸಿಂಪುಂಗಲ್ ಕೊಟ್ಟು ದುಡ್ಡು ಮಾಡ್ತೀನಿ ಬಿಡು ಅವತ್ತ. ಹಾ ಏನ್ ತೊಂದ್ರೆ ಇಲ್ಲ ನನ್ಗೆ, ಲಾಸ್ ಏನ ಇಲ್ಲ. ಏನೊಂದು ಪ್ರಶ್ನೆ ಸಿಗ್ತಾಳ ನೀನು ಹಂಗೆದ್ರು ಮಾತಾಡುವುದಷ್ಟೇ. ಇಲ್ಲ ಕಣ, ನೀನೇನ್ ತೆಗಿಯೋದು ಬೇಡ ಆ ತರ. ಇಲ್ಲ ಕಣ ಸರ್, ಬೇಡ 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 ಬೇಡ, ಇಲ್ಲ ಕಣ ಸರ್, ಇಲ್ಲ ಕಣ, ಬಿದ್ದಿಲ್ಲ ಕಣವ.
ನಾನ್ನೂರ ಐವತ್ತು ಬೇಕು ಲೆಕ್ಕ
ಅಣ್ಣ ಬಂತು
ಅಂತ.
ನೀನ್ ಏನ್ ರೇಟ್ ಅಂತ ಹೇಳಿ, ರೇಟ್ ಎಷ್ಟ್ ಮಾಡೋಣ ಅಂತ ನಾನು ಕೇಳ್ತೀನಿ ಅಣ್ಣ.
ನನಗೆ ಗೊತ್ತಿಲ್ಲ ಒಬ್ಬರೇ.
ಯಾರಣ್ಣ ಈ ಹೊಸೇರ್ ಇದೇ ಹೊಸೇರ್ ಅಂತ ನೀಟಾಗಿ ಬಂದಿದ್ದಿ ಕಣ ನೀನು.
ಇಲ್ಲ ಕಣ.
ಸರಿ ಅಣ್ಣ, ಮತ್ತೆ ಅಲ್ವಾ, ಮತ್ತೆ ಕೆಜಿ ಲೆಕ್ಕ ಗೊತ್ತಿಲ್ವಲ್ಲ ಅಣ್ಣ. ಇನ್ನ ಅಣ್ಣ, ಯಾರಿಗೂ ಮೋಸ ಇಲ್ಲ ಅಣ್ಣ, ತೂಕ ಎಷ್ಟೆಲ್ಲ ಹೇಳಿ ಕೆಜಿ ಹೆಂಗ್ ಕೊಡ್ತೀಯ
ನೋಡಿ ಒಟ್ಟಿ ಏನ್ ಕೊಡ್ತೇನೆ. ನೀನ್ ಹೇಳ ಕೆಲ್ಸಕ್ಕೆ.
ಅಣ್ಣ? ನಾನು ಕೆಜಿ ನಡೀತಾ ಇದ್ದೆ ಅಣ್ಣ. ಮತ್ತೆ ಇನ್ನೆಷ್ಟು ನಿನ್ನೆ ನಿನ್ನೆ ಅಣ್ಣ, ಈಗ
ನಿಂದ ಹೇಳಣ್ಣ.
ಬರಪ್ಪ ಇದು ಹೇಳ.
ನಿನ್ನೆ ಎಷ್ಟ ಕೊಡ್ಬೇಕು ನಿಂದು? ಎಷ್ಟ ಕೊಡ್ಬೇಕ್ರಿ? ಹಾ? ನಾನ್ ಕಿತ್ಕೊಂಡ್ ಈಗ ಏನೋ ಕಿತ್ಕೊಂಡ್ ಹೇಳು. ಐನೂರು ರೂಪಾಯಿ ನಾನೂರು ರೂಪಾಯಿ ಮಾರಕ್ಕಾಗಲ್ಲ ಅಣ್ಣ. ಏನು ಬರಲ್ಲ.
ಹೋಗ್ತೀಯಲ್ಲ ಹಂಗೆ ಕುಯ್ಕೊ. ಅಲ್ಲ, ಏನ್ ಹೋಗ್ತೀಯಲ್ಲ.
ಒಬ್ಬಣದ ಒಂದ್ ಕೆಜಿಗೆ ಇನ್ನೂರು ಸಂಪಾದನೆ ಮಾಡಕ್ಕಾಗಲ್ಲ ಅಣ್ಣ. ಡೈರೆಕ್ಟ್ ಆಗಿ ಹೇಳ್ದೆ, ಏನು ಉಸಿರು ಬಿಟ್ಟ ಈಗ
ಸೆಂಟ್ರಿಗೆ ಹಾಕಿ
ಯಾವ್ದ್ನ ಹೇಳು?
ಕಡೆ ನಮ್ ಲಾಸ್
ಸ್ಟಾರ್ಟಿಂಗ್ ಎರಡು ವಿಡಿಯೋ ಮಾಡ್ತಾರೆ.
ಹಾ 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 ಹಾ
ಲೆಕ್ಕಾಚಾರ, ಸುಮ್ಮನೆ ಕಿರಿಕಿರಿ ಬೇಡ.
ಯೂಟ್ಯೂಬರ್
ನಮ್ಮ ಮನೆ ನೆಂಟರು ಬಂದ್ರೆ ಐನೂರು ಕೊಟ್ಟು ತಗೋಬೇಕಣ್ಣ ಅಲ್ಲಿ. ಓ, ಕೊಟ್ಟು ತಗೋಬೇಕ ಅಣ್ಣ.
ಅದಾದ್ಮೇಲೆ ಹಾಕಿ ಅಂತ
ಒಂದ್ ಕುಯ್ಯಾನ ಕುಯ್ತಾನೆ.
ಐನೂರು ಕೊಡ್ಬೇಕು, ಆರ್ನೂರು ರೂಪಾಯಿ ಕೊಡ್ಬೇಕು. ಯಪ್ಪ.
ಹಾಗೆ ಐದ್ ನಾಲ್ಕು ಇಪ್ಪತ್ತು, ಐದ್ ನಾಲ್ಕು ಇಪ್ಪತ್ತು, ಎರಡು ಸಾವಿರ.
ಒಂದ್ ರೂಪಾಯಿ ಕೊಡು ನಂಗೆ.
ಅಣ್ಣ ಬೋನ್ಗೆ ಮಾಡ್ಕೊಂತವ್ರೆ ನಾನೂರ ಐವತ್ತು ರೂಪಾಯಿ ಕೆಜಿಲಿ.
ಪರವಾಗಿಲ್ಲ, ರೇಟ್ ನೋಡಿ ಫಸ್ಟ್ ವ್ಯಾಪಾರ ಆಗಲ್ಲ ಅನ್ಕೊಂಡಿದ್ದು.
ಹ್ಮ್ ಅನ್ಕೊಂಡಿದ್ರು, ಆದ್ರೆ
ನಾನ್ನೂರ ಕೊಡಕಮ್ಮ.
ನಾನೂರ ಐವತ್ತು ಕೊಡಲ್ಲ ಅಂತ ಅವ್ರ ಅಣ್ಣ.
ಹಾ ಅಂತವ್ರೆ.
ನಾನ್ನೂರ ಎಪ್ಪತ್ತು ರೂಪಾಯಿ ಒಂದು ರೂಪಾಯಿ ಕಮ್ಮಿ ಆದ್ರೂ ಕೊಡಪ್ಪ.
ಆ, ಅಣ್ಣ ಇಪ್ಪತ್ತು ರೂಪಾಯಿಗೆ ಬಂದ್ರು ಐನೂರಿಂದ.
ಒಂದ್ ರೂಪಾಯಿ ಕಮ್ಮಿ ಆದ್ರೂ ಕೊಡಲ್ವಂತ ಅಣ್ಣ, ಹತ್ತು ರೂಪಾಯಿ ಕಮ್ಮಿ ಆದ್ರೂ ಕೊಡ್ತಾರೆ.
ಹಾ, ಅಂಗಡಿ ಅಂಗಡಿ ಅರವತ್ತು ಕೊಡ್ತಾರೆ.
ಅರವತ್ತು ಕೊಟ್ರೆ ಇಲ್ಲಿ ನೂರ್ ಗ್ರಾಮ್ ಲೆಕ್ಕ ಹಾಕಿರಲ್ಲ ಅವರು.
ಹಾ, ನೂರು ಗ್ರಾಮ್ ಬಿಟ್ಟಿರ್ತಾರೆ. ಒಂಬೈನೂರ ಹಾಕ್ಯಾರ ಅಪ್ಪಾಜಿ.
ಹ್ಮ್.
ಒಂಬೈನೂರ ನೂರು ಯಾರು ಬಂದ್ರು.
ಅಪ್ಸೆಟ್.
ಯಾಗನ ಕೊಡು, ಸರಿ ಸಂತೋಷ ಕೊಡು. ಕೊಡು, ಅವರೇ ಕೊಡು, ನಮ್ಮ ನಮ್ಮ ಅವರೇ ತಗೊಳ್ಳಿ, ತೊಂದ್ರೆ ಇಲ್ಲ. ನಾನು ತಗೊಳಲ್ಲ ಬೇಜಾರು. ವೈಟ್ ಕೋಳಿ, ವೈಟ್ ಸಾಲದು. ಹತ್ತು ರೂಪಾಯಿ ಜಾಸ್ತಿ ಆಗ್ಬಿಡಿ ಹಣದಲ್ಲಿ, ಕೇಳಿದೆ, ಹತ್ತು ರೂಪಾಯಿ ಜಾಸ್ತಿ ಆಗ್ಬಿಡ್ಲಿ, ನಾ ಕೈಯಿಂದ ಕಳ್ಕೊಳಕ್ ನಾವು ರೆಡಿ ಇಲ್ಲ. ನನ್ ನಂದು ಆ ಫೆಸಿಲಿಟಿ.
ಹಾ
ಹತ್ತು ರೂಪಾಯಿ ಜಾಸ್ತಿ ಆಗ್ಬೋದು, ಹತ್ತು ರೂಪಾಯಿ ಕಮ್ಮಿ ಆಗ್ಬೋದು ವ್ಯವಹಾರಗಳಲ್ಲಿ.
ಹಾ ಹಾ ಹಾ.
ಸಿಕ್ತಿರ್ಬೇಕು ಕೋಳಿಗಳು. ಇನ್ನೊಬ್ರು ಪಾರ್ಟಿ ಬರ್ತಾರೆ, ಇವ್ರ ಪಾರ್ಟಿನೇ, ಅವ್ರ ಮುಖಾಮುಖಿ ನೋಡಲ್ಲ, ಸುಮ್ಮನೆ ಹಾಕ ಸುಮ್ಮನೆ ಮಾಡ್ತಾರೆ. ಹಂಗಿದ್ರೆ ನಾವು ಇದು ಮಾಡೋದು. ನಾನು ಬರ್ಸಾರಂತ ಕೊಟ್ಬಿಡು, ಕೊಟ್ಟು ಕೊಟ್ಟೋಗು, ಕೊಟ್ಟು ಹಂಗಿದ್ರೆ ಕೊಟ್ಬಿಡು, ಏನ್ ತೊಂದ್ರೆ ಇಲ್ಲ. ಹೆಂಗ ಕಮ್ಮ ಕೇಳು, ನೀನು ಹೇಳು ಹೆಂಗ ಕಮ್ಮಿ ಎಲ್ಲಾ ಕಣ ಕಣ ಕೋಳಿ ತಾಳ್ಳೆ ಯಾವ ಅರೆ ಹೆಂಗ್ ಗೊತ್ತಾ, ಸಿಗಲ್ಲ ಹತ್ತು ರೂಪಾಯಿ ವ್ಯಾಪಾರಕ್ಕೆ ಇದ್ ಬಿಟ್ಟೋದ್ರೆ ನನ್ ಕೂಲಿ ಹೊರಟಾಗ ಅದ್ರಲ್ಲಿ. ಅದು ಕನಿಷ್ಠ ಅಂದ್ರೆ ಒಂದ್ ಕೆಜಿ ಕೋಳಿ ಬರ್ತಲ್ಲ ಅದು. ಅದು
ಅವ್ರು ವ್ಯಾಪಾರ ಮಾಡ್ತಾವ್ರಣ್ಣ.
ಅದು ಒಟ್ಟಿಗೆ ತಾನೇ ತಗೊಂಡಲ್ಲಿ ಅಂದ್ರೆ
ಅಲ್ಲ ಅದು ಸರಿಯಾಗಲ್ಲ ಇದು.
ಅವರು ಒಟ್ಟಿಗೆ ತಗ ಅಂತ ಬಂದು ನನಗೆ ಆ ಕೋಳಿ ಬೇಡ ಅಂತ ಇದೀನಿ, ನೀ ತಗೊಂಡಂಗಿದ್ರೆ ತಗೊಂಡ್, ನಂದು ಏನ್ ತೊಂದ್ರೆ ಇಲ್ಲ, ನಂದೇನ್ ಅಭ್ಯಂತರ ಇಲ್ಲ, ನಂದೇನ್ ತೊಂದ್ರೆ ಇಲ್ಲ.
ಹಾ ಹಾ. ಅದೇ ಅದು ನಮಗೂ ತೆಗಿಬೇಕಾಗ್ತದೆ. ಅದಕ್ಕೆ ಅಣ್ಣ ನಾವು ಕೇಳಕ್ಕೆ ಹೋಗಿಲ್ಲ.
ಏ, ಅದಕ್ಕೆ ನಾವು ಕೇಳಕ್ ಕಣಮ್ಮ ನಿನ್ನ ಹತ್ರ. ಯಾಕಂದ್ರೆ ಇರೋದ ಇರೋದ್ನ ಕೇಳ್ಬೇಕು. ವಿಶ್ವಾಸ ಚೆನ್ನಾಗಿದೆ, ಅವತ್ತು ಹಂಗೆ ಇರೋಣ, ಸರಿನಾ? ಏ ಅಯ್ಯೋ ನಾನು ಓ ಹೌದು, ಹಂಗೆ ಮಾಡೋದು, ಜಗಳಗೆ ಕೊಡೋದು. ಹೌದು.
ಇವರು ದಲ್ಲಾಳಿಗಳು ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ಕಮ್ಮಿ ದುಡ್ಡಲ್ಲಿ ತಗೊಂಬಂದ್ಬಿಟ್ಟು ಸಂತೆಗೆ ಮಾರ್ತಾರೆ. ಅದಕ್ಕೋಸ್ಕರನೇ ಇವ್ರಿಗೆ ಕೊಡೋ ಬದಲು ರೈತರಿಗೆ ಕೊಡ್ಬೋದಲ್ವ? ಎಲ್ಲ ರೈತರು ಸಂತೆಗೆ ಬರಬೇಕು, ಮಾರ್ಕೆಟ್ ನೋಡ್ಕೊಬೇಕು. ಇಲ್ಲಾಂದರೆ ಇವರೆಲ್ಲ ಹೋಗಿ ಹೋಗಿ ಕಮ್ಮಿಗೆ ಕೇಳ್ತಿರ್ತಾರೆ ಹಳ್ಳಿನಲ್ಲಿ. ಹಾಗಾಗಿ ನೀವೆಲ್ಲ ಕೂಡ ಸಂತೆಗೆ ಬಂದು ಸಂತೆಯಲ್ಲಿ ಏನು ರೇಟ್ ಐತೆ ಅಂತ ತಿಳ್ಕೊಂಡು ಮಾರಬೇಕಾಗುತ್ತೆ.
ಈಗ ಒಬ್ರು ತಗೊಂಡೋಗಿದ್ದಾರೆ ಈ ಮಂಜಣ್ಣ. ಹಾ ಅಣ್ಣ ಕೋಳಿ
ಅಣ್ಣ ಕೋಳಿ ಕೊಬ್ಬರಿ ಏನ್ ರೇಟ್ ಬಂದೈತೆ?
ಫೋನ್ ಮಾಡು. ಏ ಸರಿ ಸರಿ ಸರಿ.
ಹದಿನೇಳು ಇನ್ನೂರ. ಕೊಬ್ಬರಿ ರೇಟ್ ಕಮ್ಮಿ ಐತೆ, ಹದಿನೇಳು ಇನ್ನೂರ ಅಂತೆ. ಅಲ್ಲ, ಹತ್ತೊಂಬತ್ತು ಅಂದ್ರಂತ.
ಯಾಕೆ ಕೋಳಿ ಅಲ್ವಾ ನಂದು ಅದು?
ಹಾ, ತಾಂಡಿರೋದಂತವ್ರು.
ಕೋಳಿ ಅಲ್ವಾ? ಈ ಕಡೆ ಮೇಲೆ ತಗೊಂಬಂದಾರ ಮರೆಯ.
ಎಲ್ಲ ಗೊತ್ತಿಲ್ಲ, ತಾಂಡ್ ಬಂದಿರೋದು ಕಣಪ್ಪ, ಕೊಡಲ್ಲ ಅಂದ್ರು. ಹೆಂಗೆ ಹೆಂಗೆ?
ಐನೂರು.
ಐನೂರು. ಸ್ವಾಮಿ, ನಿಮ್ಗೆ ಮೋಸ ಮಾಡಿ ನಾನು ಎಲ್ಲೂ ಹೋಗ್ಬೇಕಾಗಿಲ್ಲ. ಬಜಾರಲ್ಲಿ ನಾನೂರಿಂದ ನಾನೂರ ಐವತ್ತು ನಡೀತೈತೆ. ಕೇಳಿ, ಒಳಗಡೆ ಹೋಗೋಣ, ನಾಲ್ಕು ಜನ ಕೇಳಿ, ಅಲ್ಲೇನ್ ಹೇಳ್ತೀರ ರೇಟ್ ತೂಕ ಹಾಕಂತೀನಿ.
ನಾನ್ನೂರ ಐವತ್ತು ಹಾಕಿ.
ಬರ್ರಿ, ಅಲ್ಲಿ ಒಳಗೆ ಹೋಗೋಣ. ಎರಡೂವರೆ ಕೆಜಿ ಐತೆ ಅಣ್ಣ. ನನಗೆ ಒಂದೊಂದೇ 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 ಸಿಗ್ತಾವೆ. ಇಲ್ಲ, ಅಲ್ಲಿ ನಾಲ್ಕು ಇಕ್ಕಂಡೈತ್ ನಾಗಣ್ಣ. ಹ್ಮ್ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ ಯಜಮಾನ್ರೆ.
ಮೂವತ್ತಾರು ಕೊಡು.
ಹೌದಾ?
ಓ, ಎರಡೂವರೆ ಕೆಜಿ ಬಂತು.
ಅಣ್ಣ, ಅಂದ್ರೆ ಇಪ್ಪತ್ತು ಹತ್ತು ಆ ತರ ಚೇಂಜ್ ಏನಾರ ಐತಾ?
ಕೋಳಿ ಮಾಡ್ತಾನೆ ಬೇಕಾಯ್ತಲ್ಲ ಮಾರಾಯ.
ಒಂದೇ ತಂದಿದ್ದದು.
ಒಂದೇ ಬೇಕಾಯ್ತು ನನಗೆ.
ಹಾ. ನೂರು ರೂಪಾಯಿ ಕೊಟ್ಟಿಲ್ಲಲ್ಲ ನಿಮ್ಗೆ? ಐನೂರು ಕೊಟ್ಟಿದ್ದೀನಿ, ನಾನೂರು ಚೇಂಜ್ ಕೊಟ್ಬಿಡಿ ಇದ್ರೆ.
ಇದು ನಂದ ಕಾಣಲ್ಲ.
ಹೋಗಪ್ಪ, ಮೂವತ್ತು ಕೊಟ್ಟಿದ್ದೀನಿ.
ನೋಡಿ, ಇದನ್ನೇ ಕೊಟ್ಟಲ್ಲ.
ಅ- ಅದೇ ಇರೋದು.
ಅದು ನೋಡಿ, ಅದನ್ನೇ ಕೊಡು.
ಕೊಡು ಹೋಗ್ಲಿ. ಇಷ್ಟದೇ ಅದು.
ಅದನ್ನೇ ಕೊಡು ರೂಪಾಯಿ ಇಸ್ಕೊಂಡು.
ಪಬ್ಲಿಕ್ ವ್ಯಾಪಾರ ವ್ಯಾಪಾರ ಮಾಡ್ತಿದ್ರೆ ಮೋಸ ಮಾಡ್ತಾ ಅಂತ ಅನ್ಬೋದು. ಇಂಥ ಪಬ್ಲಿಕ್ ನಾವು ವ್ಯಾಪಾರ ಮಾಡ್ತಾ ಇರೋದು. ಮೂರ್ ಸಾವಿರ ಕೊಡು, ಐದ್ ಸಾವಿರ ಕೊಡು ಅಂದ್ರೆ ನಮ್ಮ ಕೈಲಿ ವ್ಯಾಪಾರ ಮಾಡಕ್ ಆಗತ್ತೆ ಅಣ್ಣ.
ನನಗೆ ಕೊಡ ಎಷ್ಟು ಎಷ್ಟು ಇದೆ?
ಏನಾಗಲ್ಲ, ಏನಾಗಲ್ಲ.
ತೂಕ ಲೆಕ್ಕ ಕೇಳ್ದೆ, ನಾ ಕೊಡಲ್ಲ ಅಂತ ಅಂದ್ರು. ಆ ಮೂರ್ ಸಾವಿರ ರೂಪಾಯಿ, ಮೂರ್ ಸಾವಿರ ಕೊಡ್ಬೇಕಂತ ನಾಲ್ಕ್ ಸಾವಿರ ಹೇಳಿದ್ರು, ಮೂರ್ ಸಾವಿರ ಕೊಡ್ಬೇಕಂತ ಅಣ್ಣ. ಅವ ಅಣ್ಣ ಯಾಕ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂತ ಇದ್ದಪ್ಪ.
ಕೊಡ ತೂಕ ಲೆಕ್ಕ ಮಾಡ್ತಾಳೆ ಯಾವ್ದಾರ ಒಂದು. ಅಣ್ಣ, ನಿನ್ನ ಬೇರೆ ದುಡ್ಡು ಕೊಟ್ಟು ಕೆಲಸ ಇಲ್ಲ ಅಂತ ನಾವು ಇಲ್ಲ.
ನೋಡಪ್ಪ.
ತೂಕ ಹಂಗಣ, ತೂಕ ಎಷ್ಟು ನೋಡ ಯಾಕೆ ಏನ್ ಮಾಡ್ಕೊಂಡ್ಬಿಟ್ಟು ಐದು ಐದು ನಾನ್ನೂರ ಐದು.
ಆಯ್ತು, ನಾನು ಏನಮ್ಮ ತಪ್ಪು ಹೇಳ್ದಮ್ಮ ನಾನು?
ಐದು ನಾನೂರು.
ಆಗುತ್ತೆ ಅಷ್ಟೇ ಹೇಳ್ತಾನೆ ನಾನು. ಕೇಳೋಣ ಅವ್ನೇ, ನಾನೂರ ಕೇಳ್ದೆ, ಕೊಡಲ್ಲ ಅಂದ್ರು.
ಅಪ್ಪ
ದುಡ್ಡು ಲೆಕ್ಕ ಎಷ್ಟು ಬಿಡ್ತಲ್ಲ ಕೋಳಿ?
ಏ ಎರಡೂವರೆ ಸಾವಿರ ಎಷ್ಟು ಬಿಟ್ಟಣ?
ನಾನೂರು ರೂಪಾಯಿ, ಐವತ್ತು ರೂಪಾಯಿ.
ಏ ಅಣ್ಣ ಹುಡ್ದಾಟವೇ ಅಣ್ಣ.
ಅದೇ ಐನೂರು ರೂಪಾಯಿ ಕೆಜಿ ಹಾಕ್ತಾರೆ.
ಐನೂರು ರೂಪಾಯಿ ಬೀಳುತ್ತೆ.
ಹಾ, ಐನೂರು ರೂಪಾಯಿ ಬೀಳುತ್ತೆ.
ಇನ್ನೇನ್ ಅವರೇ ತಡೆಗೆ.
ಐನೂರು ರೂಪಾಯಿ ಕೋಳಿ ಅಂತಂದ್ರೆ
ಇವು ಎಲ್ಲಿಂದ ಎಲ್ಲಿಗಾರ ಐನೂರು ರೂಪಾಯಿ ಅಂತಾನೆ ಎಲ್ಲಿಗಾರ ಬರೋದು ನಾನು? ಸರಿ ಬೇಡ. ಅಯ್ಯೋ ಸಂತೋಷ ಕಣ, ನನಗ್ ಬೇಡ ಕಣ, ಹೋಗೋಣ. ಅದಕ್ಕೆ ಅನ್ಕಣ ಹೋಗೋಣ, ಕೇಳಿದೀವಿ ಕೊಡಂಗೆ ಇಟ್ಕೋಣ, ಕಾಸು ಇಟ್ಕೋಣ.
ಏ ಎರಡ್ ಸಾವಿರ ಕೊಡಲ್ಲ, ಎರಡೂವರೆ ಸಾವಿರ ಕೊಡ್ತೀಯ? ಕೊಡೆ ಎರಡೂವರೆ ಸಾವಿರ ಹೇಳೇ ನಾವು ಕೊಡು ತಲೆ ಇರ್ತಾನೆ. ಏ ಚೇಂಜ್ ಪಂಜ್ ಬೇಡ ಕಡೆ, ನಡೆಯಲ್ಲ ಅವೆಲ್ಲ.
ಇಲ್ಲ ಕಂತ ಅಣ್ಣ, ಏನು ಸಿಗಲ್ಲ ಕಂತ ಅಣ್ಣ.
ಎರಡೂವರೆ ಸಾವಿರ ಕೊಟ್ಟಿದ್ಯಾ? ಒಂದ್ ರೂಪಾಯಿ ಬಿಡಲ್ಲ, ಕೊಡಗಿದ್ರೆ ಕೊಡು.
ಇಲ್ಲ ಕಂತ ಅಣ್ಣ.
ಕೊಡತ್ತೆ ಕೊಡಕ್ ಹಿಡ್ಕೊಳಕ್ ಬೇಕು. ಏ ಕೊಡಲ್ಲ ಬಿಡ, ಎರಡೂವರೆ ಸಾವಿರ.
ಅಣ್ಣ
ಕಾಲೇಜ್ ನೂರು ರೂಪಾಯಿ ಬಿಡಕ್ಕೆ
ಕೊಡಲ್ ಬಿಡ ನಂಗೆ ಅದು.
ಯಾರು ಸಿಗಲ್ಲ, ಐನೂರು ರೂಪಾಯಿ ಕಣ ಕೆಜಿ.
ಕೊಡೆ ಅಂತ ಹೋಗಿ ಬದಿಕಳ್ಳ ಅವರು. ಬಿಡೆ ಬಿಡೆ ಬಿಡೆ, ಹೇಳಿದೀನಿ ಬಿಡೆ.
ಬೇಕಾದ್ರೆ ಮಾರ್ಕೊಂಡು ಕೊಡಲ್ ಬಿಡ.
ಏನೀಗ?
ಇನ್ನು ಎಷ್ಟು ಕೊಡ್ಬೇಕಣ್ಣ ನಿಂದು?
ಮೂರ್ ಸಾವಿರ ಕೊಡುವಂತವ.
ಆರ್ನೂರು ತನಕ ಕೊಡ್ತೀನಿ ಅಣ್ಣ. ಆರ್ನೂರ ಎರಡ್ ಸಾವಿರದ ಆರ್ನೂರು, ಎರಡು ಆರ್ನೂರು.
ಏನಾಯ್ತು?
ಹಾ, ಎರಡು ಆರ್ನೂರು ತನಕ ಕೊಡ್ತೀರಾ? ಎರಡ್ ಸಾವಿರದ ಎಂಟ್ನೂರು ತನಕ ಕೊಡ್ತೀಯಾ? ಏ ಹೋಗೋಣ, ನಿನ್ನಂಗೆ ನಾವು ಮಾತ್ ನಾನು ನಿನ್ನ ಹತ್ರ ಬಲ್ಜಾರ ಹಾಕೊಂಡು ಹೋಗೋಣ. ಅಯ್ಯ, ನೀನ್ ನಾಲ್ಕ್ ನಾಲ್ಕು ಕೋಟಿ ತಗೊಂಬಂದು ಒಂದ್ ನಾಲ್ಕು ಸಾವಿರ ಮಾತಾಡ ಮಾತಾಡ್ತೀಯಪ್ಪ ನೀನು. ನಾನು ಏನ್ ಕೇಳಬೇಕಾಗುತ್ತಣ್ಣ? ಒಳ್ಳೆ ಚೆನ್ನಾಗಿ ಹೇಳ್ತೀನಿ. ನೀನ ನೀನ್ ಯಾಕಣ ಲಾಸ್ ಮಾಡ್ಕೊಂತೀಯ? ನೀನ್ ಕೋಳಿ ಸಾಕಿದ್ಯ ಸರ್ವಿಸ್ ಹೋಗೋಣ ಮಾರ್ಕ. ಅಯ್ಯ, ಒಳ್ಳೆ ಚೆನ್ನಾಗಾಯ್ತು. ಏನ್ ಪಾಠ ಹೊಡೆಯಲ್ಲ ಅದ್ರಲ್ಲೇ ನಾವೇನು.
ಎರಡು ಸಾವಿರ.
ಏ, ನೋಡು ಹಿಂಗೆಲ್ಲ ಕೇಳಕ್ಕಾಗಲ್ಲ ನಾವು. ಆ ನೋಡ್ತದಪ್ಪ, ಗೊತ್ತಾಗುತ್ತೆ. ಎರಡ್ ಕೆಜಿ ಇದ್ರೆ
ಏನು?
ಎರಡ್ ಕೆಜಿ ಎಷ್ಟು ಕೊಡ್ಬೇಕು ಹೇಳು?
ಯಜಮಾನ್ರೆ ಕೋಳಿನ ಎಷ್ಟವೆ?
ಅದು ಸತ್ಯ ಮಾತು. ಬಾ, ಇದು ತಾಯಿ ಬಂತೆಲ್ಲ ಹೋಯ್ತಲ್ಲ ಕೋಳಿ ಕೊಟ್ಟಿ ನನ್ಗೆ.
ಐದಾರವ. ಏನ್ ಹೇಳ್ತೀರಾ ವ್ಯಾಪಾರ? ಏನ್ ಹೇಳ್ತೀರಾ ತೂಕ? ಒಂದ್ ನಿಮಿಷ ಇರಿ, ಕೋಳಿ ನೋಡ್ತೀನಿ ಬಿಡಿ, ಹೊತ್ಕೊಂಡೋಗಲ್ ಬಿಡಿ ನಾನೇನು.
ಏ, ಇರು. ಬಾಬಾ ಹಂಗೆ ಬಾ, ಬಾ ಬಾ ಹಂಗೆ ಬಾ.
ಐದಾರವಂತೆ ಒಂದೇ ಬ್ಯಾಗ್ ಹಾಕೊಂಡ್ ಬಂದೈತಲ್ಲ, ಅಡೆ ಗಿಡೆ ಸಿಗಾಕತ್ತೆ.
ಬಿಡಿ. ಓಯ್ ಬಂದ್ರ
ಏನು ಆಗಿಲ್ಲ, ಆಗ್ಬಾರ್ದು. ಹೆಂಗೆ ತೂಕ?
ನೀವ್ ಹೆಂಗ್ ಹೋಗ್ತೀರ?
ನಾವು ಮುನ್ನೂರು ರೂಪಾಯಿ ಹಂಗ್ ತೂಗ್ತೀವಿ ಅಂದ್ರೆ ಬೇಜಾರಾಗುತ್ತೆ ನಿಮ್ಗೆ.
ಹಾ.
ನೀವ್ ಹೇಳ್ಬೇಕು, ಸಾಕಿರೋರ್ ನೀವು, ಅದ್ರ ಕಸ ಬಳ್ದಿರೋರ್ ನೀವು.
ನಾನೂರೈವತ್ತು ಓಡಾಡ್ ಕೊಟ್ಟೋಗಿದ್ದೀವಿ.
ಹಾ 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 ಇರ್ಲಿ ಇರ್ಲಿ ಬನ್ನಿ, ಇರ್ಲಿ.
ಯಾವಪ್ಪ.
ಎಲ್ಲ ಚೆನ್ನಾಗ್ ಮೇವ್ಸಿದ್ವಿ, ಮೇವ್ ತಿನ್ಬಿಟ್ಟವೆ. ಹಾ ಕೊಡವೇನೆ, ಇನ್ನ ಮೂರ್ ಸಾವಿರ ಹೇಳ್ತಾ ಐತೆ. ಕುರೇಹಳ್ಳಿ ಕೊಡ್ತೇನವ? ಎಷ್ಟ್ ಕೊಡ್ಬೇಕು? ಮೂರ್ ಸಾವಿರ ಕಮ್ಮಿ ಕೊಡಲ್ಲ ಅಂದ್ರೆ ವ್ಯಾಪಾರಗಳೇ ಮಾಡಕ್ಕಾಗಲ್ಲ, ಹಂಗೆ ಹೇಳ್ಕೊಂಡ್ಬಿಟ್ಟಂತೆ. ಎಷ್ಟ್ ಕೊಡ್ಬೇಕು ಮತ್ತೆ? ಎಷ್ಟ್ ಕೊಡ್ಬೇಕು? ಹಾ, ಹೆಂಗ ನೀನ್ ಹೆಂಗ್ ಹೇಳ್ತೀಯ ಹಂಗೆ. ಐನೂರು ರೂಪಾಯಿ ಹಂಗೆ. ನನ್ನ ಇದ್ರೆ ಹಾಕೊಂಡ್ ಹೋಗ್ಬಿಡ್ ಬಾ, ನಾನು ಕೊಡ್ತೀನಿ ಬಾ, ನಾನು ಒಂದ್ ಜಾಲ ಹೋಗು ಹಾಕೊಂಡ್ ಹೋಗು. ಅದೇ ನನ್ನ ಹೋಗು ಹಾಕೊಂಡ್ ಹೋಗು. ಹಾ ಹೆಂಗ್ ಹೇಳ್ತೀಯ ಹಂಗೆ. ಅದೇ ಹೇಳು, ಹೆಂಗ್ ಕೊಡ್ಬ ಹೆಂಗ್ ಕೊಡ್ಬೇಕು?
ಮೂರ್ ಸಾವಿರನ
ಮೂರ್ ಸಾವಿರ ಅಂದ್ರೆ ನನ್ಗೊತ್ತು,
ತಗಂಗಾರ
ಎರಡೂವರೆ ಸಾವಿರಕ್ಕೆ ಆಯ್ತಾ? ಮತ್ತೆ ಎಷ್ಟ್ ಕೊಡ್ಬೇಕು ಫೈನಲ್?
ಕೊಡೋದೇ ಇಲ್ಲ.
ಮೂರ್ ಸಾವಿರ ಕಮ್ಮಿ ಕೊಡೋದೇ ಇಲ್ಲ.
ಕಮ್ಮಿ ಕೊಡು.
ಹಾ ಯಾರೋ ಗೊತ್ತಿಲ್ಲ.
ನಮ್ಮೂರರೇ ಅವರು.
ಹಾ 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 ಮೂರ್ ಸಾವಿರ ಕಮ್ಮಿ ಕೊಡೋದೇ ಇಲ್ಲ.
ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಕೊಡು. ಇಲ್ಲ ಇಲ್ಲ ಮಾತೇ ಇಲ್ಲ.
ಕೊಡ್ತೀಯಾ ಇಲ್ವಾ?
ಇಲ್ಲ ಇಲ್ಲ.
ಸುಮ್ನೆ ಹಚ್ಚಿ ಹಚ್ಚಿ ಬಿಡ್ಬೇಕಪ್ಪಾಜಿ, ಯಾಕಂದ್ರೆ ಹಂಗೆಲ್ಲ ಮಾಡ್ಬೇಕು ಕೂತ್ಕೊಳಕ್ಕಾಗಲ್ಲ. ತಾಳ ನನ್ನದೇ ತಾಳಣ್ಣ ನಾನೂರ ಎಂಬತ್ತರಂಗೆ ಹಿಡ್ಕ ಹೋಗ್ಲಿ, ಹಿಡ್ಕ ಕೊಡ್ತೀನಿ ಹಿಡ್ಕ. ನಾನೂರ ಎಂಬತ್ತು ರೂಪಾಯಿ ನನ್ನವೇ ಹಾಕ ಬರೋಣ, ಕೊಡ್ತೀನಿ ನಾನೇ. ಕೊಡ್ತೀಯಾ?
ಸುಮ್ನೆ ಇಲ್ಲ, ಒಂಬೈನೂರು ರೂಪಾಯಿ ಹೇಳಿ.
ಹೋಗಪ್ಪ ಹೋಗು. ಹತ್ತು ರೂಪಾಯಿ ಚೇಂಜ್ ಏನಾರ ಆಯ್ತಾ? ಅದ್ ಸುಂಕ ಬೀಳುತ್ತೆ ನನ್ ಮೇಲೇನೆ ಅದು ಇವಾಗ. ಸುಂಕ ಕೈಯಿಂದ ಬೀಳುತ್ತೆ.
ಕೊಡಲ್ಲ.
ಹ್ಮ್.
ಹೆಂಗೈತಪ್ಪ?
ಏಳು ಚಿಲ್ರೆ.
ಹ್ಮ್ ನಿಮ್ದು ಏಟಾಯ್ತು ದುಡ್ಡು?
ಅವ್ರು ನಾಲ್ಕು ಸಾವಿರ ಹೇಳ್ತಾವ್ರೆ.
ನೀವು?
ಇನ್ನ ಕೇಳಿಲ್ಲ, ಅದಕ್ಕೆ ಕೇಳಕ್ಕೆ.
ಬರಕಾಲ
ಹಾ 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 ಏ ಏನ್ ಹೆಂಗ್ ಮೋಸ?
ಒಳ್ಳೆ ಹುಂಜ, ಒಂದೂವರೆ ವರ್ಷ ಎರಡು ವರ್ಷದ ಹುಂಜ.
ಹಾ ಹಾ ಏ- ಏನ್ ಮಾಡಿದ್ರು?
ನಾಲ್ಕು ಸಾವಿರ ದುಡ್ಡು ದುಡ್ಡು ನನಗೆ ಗೊತ್ತಾಗಿಲ್ಲ ಅವತ್ತು.
ಹಾ ಹಾ ಹಾ
ಕಡೆ ಹಿಂಗೆ ಕೇಳಿ ಬಂದು ನಾಲ್ಕು ಸಾವಿರ ಕೊಡ್ತೀನಿ.
ಹಾ ಹಾ
ಸರಿ ಸರಿ, ಎಷ್ಟೋ ಕೋಳಿ ಕೊಡ್ತೀನಿ.
ಹಾ ಮೇಡಮ್, ಮೂರ್ ಸಾವಿರಕ್ಕೆ ಏನಾದ್ರು ಆಗುತ್ತಾ?
ಹೆಂಗ್ ಲೆಕ್ಕ ಹಾಕಿದ್ಯಾ? ಹೆಂಗ್ ಲೆಕ್ಕ ಹಾಕಿದ್ಯಾಪ್ಪ?
ಇದೆ ಒಂದ್ ನಿಮಿಷ ಇರಿ. ಆರ್ ಕೋಳಿನಾ ಅಲ್ಲ ಐದ್ ಕೋಳಿನಾ?
ಐದು ಕೋಳಿ.
ಐದು ಮೂವತ್ತೈದು, ಮೂರುವರೆ ಸಾವಿರಕ್ಕೆ ಆಗುತ್ತಾ?
ಹೆಂಗ್ ಲೆಕ್ಕ ಹಾಕಿದಪ್ಪ ಐದು?
ಐನೂರು ರೂಪಾಯಿ ಕೋಳಿ ಹೆಂಗೆ? ಮತ್ತೆ
ಏನ್ ನಾಲ್ಕು ಸಾವಿರ ಐನೂರು ರೂಪಾಯಿ.
ಅವ್ರು ಬೇರೆ ಅದು ಅದೊಂದ್ ಕೊಡಪ್ಪ ಜಾಗ.
ಅವರು ಎಲ್ಲ ತಾಳ್ತಾರೆ ಅವ್ರು.
ಹಾ. ಓ ಅಣ್ಣ, ಮರಿ ತಗೊಂಡಿದ್ದೀರಾ? ಹಬ್ಬಕ್ಕೆ ಕರಿಯಲ್ವಾ?
ಫೋನ್ ಐತಾ ಕಲ್ತವ?
ಇಲ್ಲ.
ಇಲ್ವಾ?
ಯಾಕೆ?
ಫೋನ್ ಕೊಡ ಐತೆ.
ಯಾವಾಗ?
ಆ ಬೆಳಿಗ್ಗೆನೆಯ.
ಹ್ಮ್.
ಏ, ಬೋತಲ್ ತಗೊಂಡೆಲ್ಲ ಅವ್ರಿ.
ಶ್ರೀರಂಗ ಶ್ರೀರಂಗಣ್ಣವಯ್ಯ ನಮ್ಗೆ ಗೊತ್ತು ಕೊಡು.
ಎಲ್ಲ ಅವ್ರಿ. ಎಲ್ಲ ಅವ್ರಿ.
ದುಡ್ಡು ಕೊಡ್ಬೇಕು ಅವ್ರಿಗೆ.
ಏ, ಕೋಳಿ ಕೊಡ ಯಾರು ನನ್ಗೆ?
ಏ, ಎಲ್ಲ ಅವ್ರೆ ಬತ್ತಲ್
ನಂಬರ್ ಇಲ್ವಾ?
ಏನಿಲ್ಲ, ಸುಮ್ನೆ ಬತ್ತಡಿಂದ ಇಕ್ಕೋಯಿರೋದು ಅಷ್ಟೇ.
ತಗ. ಓ, ಇಲ್ಲ ಯಾರಿಗೋ.
ಬಿಡು. ಏನಾದ್ರಿ ಈಗ ದಿಮಾಗ್ ಬಂದ್ರೆ
ಮೂರುವರೆ ಸಾವಿರ ಕೇಳಿದ್ ನಾನು.
ಕೆಜಿ.
ಹತ್ತು ರೂಪಾಯಿ ನಾನ್ ಅಣ್ಣ, ಹತ್ತು ರೂಪಾಯಿ ಹೆಂಗು ನಂಗೆ ಹತ್ತು ರೂಪಾಯಿ ಸಿಗಲ್ಲ ಅದ್ರಲ್ಲಿ.
ಎಷ್ಟು ಕೆಜಿ ನೀವು?
ಏಳು ಕೆಜಿ ಚಿಲ್ಲರೆ ಐತೆ. ಬ್ಯಾಗ್ ತೆಗೆದ್ರೆ ಅಲ್ಲಿಗೆ ಬರುತ್ತೆ ಅಲ್ಲಿಗೆ.
ಹೇಳೇನೆ.
ಹಾ,
ಹೇಳ್ತಾರೆ ಹೇಳ್ತಾರೆ ಹೇಳ್ಕೊಳ್ಳಿ.
ನೀನ್ ನೋಡು, ಗೊತ್ತಾಗತ್ತೆ.
ಅವರು ತೂಕದ ಲೆಕ್ಕ ಕೊಡ್ತಾ ಇಲ್ಲ.
ನಾನ್ ನಾಲ್ಕು ಸಾವಿರ ಕೊಡೊಂದು ಐದು ಕೋಳಿ.
ನಾನ್ ಮೂರುವರೆ ಸಾವಿರ ಕೇಳಿದ್ದೀನಿ ನಾನು.
ಜಾಸ್ತಿ ಅಂತ ಹೇಳಿಲ್ಲ.
ಕೊಡ, ಏನಾದ್ರು ಕೊಡತ್ತ.
ಅಣ್ಣ, ಏನು ಸಿಗಲ್ಲ ಅದ್ರಲ್ಲಿ. ಯಾಕಂದ್ರೆ ನಾನು ಮೂರ್ ಸಾವಿರ ಕೇಳಿದೆ ಫಸ್ಟ್, ತೂಕ ನೋಡಿದೆ, ಆಮೇಲೆ ಮೂರುವರೆ ಸಾವಿರಕ್ಕೆ ಡೈರೆಕ್ಟ್ ಆಗಿ ಐನೂರು ರೂಪಾಯಿ ರೈಸ್ ಮಾಡಿದೀನಿ. ನಂಗೆ ಹತ್ತು ರೂಪಾಯಿನೂ ಸಿಗಲ್ಲ ಅದ್ರಲ್ಲಿ.
ಮತ್ತೆ ಒಂದೇ ಎರಡು ಕೋಳಿ.
ಅದ್ರಲ್ಲಿ ನಿಮಗ್ ಬೇರೆ ಒಂದ್ ಕೊಡ್ತೀನಿ, ನೀವು ಬೇರೆ ಒಂದ್ ತಗೊಂಡೋಗ್ತೀರಾ ಅದ್ರಲ್ಲಿ. ನಿಮ್ ಕೋಳಿ ಹೌದಾ?
ಇಲ್ಲ, ನೀನ್ ನೀನ್ ತಗೊಳಕ್ ಬೇಡ, ಬೇಡ.
ಮೂರುವರೆ ಸಾವಿರ ಕೊಡ್ತೀನಿ ಅಣ್ಣ.
ಕೊಡತ್ತ ಲೆಕ್ಕ ತಗೋ.
ಇಲ್ಲ ಬಿಡೋಣ, ಅದ್ರಲ್ಲಿ ಏನು ಸಿಗಲ್ಲ. ಯಾರಿಗಾರು ಸಿಗ್ಲಿ
ಐನೂರು ರೂಪಾಯಿ ಸಾಕಾಯ್ತು.
ಯಾರಿಗಾರು
ಮೂರುವರೆ ಕೆಜಿ ಅದು.
ಏನು ಮುಂದಕ್ಕೆ
ದೊಡ್ಡ ಕೊಡ.
ಎಷ್ಟ್ ಕೊಡ್ಬೇಕು?
ಕೊಡಪ್ಪ ಹೌದು.
ಅದು ಬಾಳಣ ಅಲ್ಲಿ ಒಳಗ್ ದುಡ್ಡು ಕೊಡ್ತೀನಿ. ಎಷ್ಟ್ ಕೊಡ್ಬೇಕು?
ಮೂರುವರೆ ಸಾವಿರ ಹೇಳೇನೆ, ಒಂದೂವರೆ ಸಾವಿರ ಕೊಡಲಿ.
ಚೇಂಜ್ ಇಲ್ಲ.
ಇನ್ನೂರು ಕೊಡ, ಇನ್ನೂರು ಹತ್ತ.
ಏ ಇನ್ನೂರು ಬೇಡ ಅಣ್ಣ, ನೂರು ರೂಪಾಯಿ, ನೂರು ರೂಪಾಯಿ ಕೊಡೋಣ ಸಾಕು.
ಎಷ್ಟು, ಇನ್ನೂರು ಕೊಡ್ಬೇಕಾ?
ನೂರು ರೂಪಾಯಿ. ಹಾ, ಎಷ್ಟು ಎಷ್ಟೈತೆ ಅಣ್ಣ ಅಲ್ಲಿ?
ಐನೂರು ಕೊಡ್ಸ್ಬರೋಣ.
ಏ, ಒಂದ್ ಸಾವಿರದ ಐನೂರು, ಒಂದೂವರೆ ಸಾವಿರ ಎರಡ್ ಸಾವಿರ ಕೊಡಕ ತಿನ್ನುವ ನೀನು.
ಒಂದು ಒಂದೂವರೆ ಸಾವಿರ ಐತೆ. ಇನ್ ಎರಡ್ ಸಾವಿರ, ಎರಡ್ ಸಾವಿರ ಆಯ್ತಾ? ಅಲ್ಲಿ ಇಸ್ಕೊಂಡ್ ಅಲ್ಲಿ ಇಸ್ಕೊಂಡ್ ಅಲ್ಲಿ ಕೊಡ್ತೀನಿ ನೋಡಿ ಅಣ್ಣ.
ಇಲ್ಲ, ಅಷ್ಟೇ.
ತಗೋ, ಸಾಲ ಕೊಡು. ಕೊಡೋಣ, ಹೋಗ್.
ಅದು ಏನು ಸಿಗಲ್ಲ ಅಣ್ಣ ಅದ್ರಲ್ಲಿ. ನಾನು ಹಂಗೆಲ್ಲ ಮಾಡಕ್ ಹೋಗ ಅಲ್ಲಿ ಅಲ್ಲೊಂದ್ಸತಿ ತೂಕನೇ ನಿಮ್ ಮುಂದೆ ಹಾಕ್ತೀನಿ, ಕೆಜಿ ಎಷ್ಟು ಬೀಳುತ್ತೆ ಲೆಕ್ಕ ಹಾಕೊಳ್ಳಿ, ಸರಿನಾ?
ನೋಡಿದ ನೋಡಿ, ಮೂರುವರೆ ಕೆಜಿ.
ಆಮೇಲೆ ಇಲ್ಲಿ ನಾಲ್ಕು ಜನ ಕೇಳಿ ಎಷ್ಟು ಬೀಳುತ್ತೆ ಅನ್ಬಿಟ್ಟು.
ನೂರ್ ಬಿಡಮ್ಮ ಸುಮ್ಮನೆ ಯಾಕೆ ತರ್ಚತ್ತ ಇಲ್ಲ.
ಹಂಗ್ ಕೇಳ್ಬೇಡಿ. ಇಲ್ಲ ಬಿಡಿ, ಇಲ್ಲ ಇಲ್ಲ ಬಿಡೋಣ, ಬೇಡ ಬಿಡೋಣ.
ಕೊಡ್ಲಾ ಬಿಡ್ಲ, ಕೊಡ್ಲ
ಹತ್ತು ರೂಪಾಯಿನೂ ಸಿಗಲ್ಲ ಅಣ್ಣ. ನೀವ್ ಹೇಳಿರೋದು ನೂರು ರೂಪಾಯಿ ಕೊಟ್ಟಿದ್ದೀನಿ.
ಕೊಡಪ್ಪ ಐವತ್ತು ರೂಪಾಯಿ ಕೊಡಪ್ಪ.
ಇಲ್ಲ ಇಲ್ಲ ನನಗೆ ಸಿಗದೆ ನೂರು ರೂಪಾಯಿ ಅದ್ರಲ್ಲಿ. ಅವ್ರು ಕೊಟ್ರೆ ಕೊಡ್ಲಿ ಖುಷಿಯಿಂದ, ಇಲ್ಲ ಅಂದ್ರೆ ಬೇಡ ಅಣ್ಣ, ಪರವಾಗಿಲ್ಲ. ಯಾರಿಗಾರು ಕೊಡ್ಲಿ ಪರವಾಗಿಲ್ಲ.
ಹೊರಗಡೆ ಇರ್ತಾರೆ ಹೋಗ್ತಾರೆ.
ಅಲ್ಲಿ ಬಾರಣ್ಣ, ಅಲ್ಲಿ ಇಸ್ಕೊಡ್ತೀನ? ಯಾರಿಗೆ ಯಾರಿಗೆ ಅಲ್ಲಿ ಏ, ಸಾಕಕ್ಕ? ಅಲ್ಲಿ ಅಲ್ಲಿ ಬಾರಣ್ಣ, ಅಲ್ಲಿ ಕೊಡ್ತೀನಿ. ಎರಡು ಏಟೆ ಅದೇ ಮೂರ್ ಏಟ್ ಮೂರ್ ಏಟೆ ಅವ್ರಿಗೆ ಎರಡು ಏಟೆ ಬೇಕಂತೆ.
ಈಗ ಬೇಡ.
ಕುರಿ ಅಂತೂ ಅವು ಅದಕ್ಕಿಂತ ಚೆನ್ನಾಗವು. ಇದು
ಯಾಕಂದ್ರೆ ಒರಿಜಿನಲ್ ನಾಟಿ,
ಒರಿಜಿನಲ್ ನಾಟಿ ಕಾರಣಕ್ಕೆ ಅಣ್ಣ ನಾನು ಬಂದಿರೋದು.
ಒರಿಜಿನಲ್ ನಾಟಿ.
ಹಾ, ಆ ಮೂರು ಏಟೆ ಇವೆ.
ನಿಂಗೆ ಎಷ್ಟು ಕಣಯ್ಯ?
ಎರಡು.
ನಿಂಗೆ ಎರಡು ಬೇಕಾ? ಎಲ್ಲ ಒಂದೇ, ಎರಡು ಒಂದೇ.
ಮತ್ತೆ ಅಂದ್ರೆ ಮೂರ್ ಇಲ್ವಲ್ಲ ಅಣ್ಣ, ಇಲ್ಲಿ ಎರಡು ಇಲ್ವಲ್ಲ ಅಣ್ಣ ಏಟೆ?
ನಾಟಿಗೆ ನಾಟಿ ಕೋಳಿ ತಗೊಂಡು.
ಎರಡ್ ಸಾವಿರ ಕೊಡಿದೀವಿ.
ಸರಿ, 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 ಏನ್ ಮಾಡ್ಬಿಡ್ತಾರೆ?
ಅವ್ರು ಕ್ಲಿಯರ್ ಆಗಲ್ಲ, ಅವ್ರಿಗೆ ಬೇಡ.
ಅದೇ ಬ್ಯಾಗ್ ಬೇಕಾ?
ಬ್ಯಾಗ್ ಬೇಡ ಅಂದ್ರೆ
ಬ್ಯಾಗ್ ಕೊಡೋರು ನಮ್ಮ ಹುಡುಗ ದೂರ ಹೋಗ್ತಾರೆ, ತಗೊಂಡೋಗೋರು.
ಅಲ್ಲೇ ಕೊಡಕ.
ಕೊಡಲ್ಲ.
ತಗೊಳ್ಳಿ, ಎರಡು ಸಾವಿರ ನಿಂದು.
ತಗೊಳ್ಳಿ, ಇನ್ನೂರ.
ಹ್ಮ್. ಹತ್ಕೊಳ್ಳೋಣ, ಅದೆಷ್ಟು ಬರುತ್ತೆ ನೋಡೋಣ. ಮೂರುವರೆ.
ಮೂರುವರೆ.
ಏಳು ಏಳು ಇತ್ತು ಅಷ್ಟೇ ಅಣ್ಣ. ಇಪ್ಪತ್ತು ರೂಪಾಯಿ ಸಿಗ್ಲಿ, ಲಾಭ ಲಾಭ ಸಾಕು ಕೆಜಿ, ಜಾಸ್ತಿ ಏನ್ ಬೇಡ.
ಎಷ್ಟಾಯ್ತು ಈಗ?
ಇದು ಅದನ್ನ ಇವತ್ತಿನ ಲಾಭ ಎಷ್ಟು ಅಂತಂದ್ರೆ ಈ ಕೋಳಿನ ಇದೇ ಲಾಭ ನನ್ಗೆ. ಯಾಕಂದ್ರೆ ಇದು ಕ್ರಾಸು, ಇದು ಫೈಟರ್ ಕೋಳಿ ಕ್ರಾಸು ಅಂದ್ಬಿಟ್ಟು ತೆಗ್ದಾಕ್ಬಿಟ್ಟೋಗವ್ರೆ. ಇವಾಗ ನಾವು ಕಸ್ಟಮರ್ ಅಂದ್ರೆ ನಮ್ಮ ಹತ್ರ ಕೋಳಿ ತಗಂತೀವಲ್ಲ, ಅವ್ರು ಹತ್ತು ಕೋಳಿ ತಂದು ಇದೊಂದ್ ತಂದ್ರೆ ನಾವು ತಗೊಳ್ಳೇಬೇಕು, ಇಲ್ಲಾಂದ್ರೆ ಅವ್ರು ಕೊಡಲ್ಲ. ಹಂಗಾಗಿ ತೆಗ್ದಾಕ್ಬಿಟ್ಟು ಹೋಗವ್ರೆ. ಇದನ್ನ ಬೇರೆ ಅಂಗಡಿಗೆ ಮಾರಕ್ ಆಗಲ್ಲ ಈಗ ಇವು ಮೂರನ್ನ ತಗೊಂಡೋಗಿ.
ಅಣ್ಣ, ಇದ್ರ ಏನ್ ಕ್ರಾಸ್ ಅಂದ್ರೆ ಯಾವ ತರ ಏನಾಯ್ತು?
ಕ್ರಾಸ್ ಅಂದ್ರೆ ಇದು ಮಾಂಸ ವೈಟ್ ಕಲರ್ ಬರುತ್ತಲ್ಲ, ಇದು ಫೈಟರ್ ಕೋಳಿಗೆ ಕ್ರಾಸ್ ಆಗೈತೆ.
ಹಾ, ಹಾ.
ಉದ್ದ ಕಾಲು ಆ, ಈ ತರ ವೈಟ್ ಕಲರ್ ಬಂದ್ರೆ ರೇಟ್ ಇರಲ್ಲ, ಅದಕ್ಕೆ ಬಿಟ್ಟು ಹೋಗ್ತಾರೆ, ನಮ್ಮ ಹತ್ರ ಎಲ್ಲ ತಗೊಳಲ್ಲ.
ಹಾ, ಹಾ. ಹಾ, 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 ಹಾ.
ಈ ತರದ್ದು ನಮ್ ನಮಗ್ ತರ್ತಾರಲ್ಲ ಕೋಳಿ ಕೊಡಕ್ಕೆ, ಅವರು ಹತ್ ಕೋಳಿಲಿ ಎರಡ್ ಕೋಳಿ ತಂದ್ರೆ ತಗೊಳ್ಳೇಬೇಕು.
ಹಾ. ಹಾ ಹಾ ಹಾ.
ತಗೊಳ್ಳಿಲ್ಲ ಅಂದ್ರೆ ಅವ್ರು ಕೊಡಲ್ಲ ಕೋಳಿನ.
ಯಾವ ಯಾವನು ಕೊಡಲ್ಲ.
ಹಾ, ಸಾಕದು ಸಾಕ್ತಾರೆ, ಒಳ್ಳೆ ಪ್ಯೂರ್ ನಾಟಿ ಸಾಕ್ತಾರೆ. ನೋಡಿ, ಈ ತರ ಮಾರ್ಕೆಟಿಂಗ್ ಇರಲ್ಲ ಈ ಕೋಳಿ.
ಹಾ
ಕ್ಯಾ ಕ್ಯಾ ಅಂತವೆ ಇವು. ಇವು ಇನ್ನ ದಪ್ಪವಾಗ್ಬೇಕು. ದಪ್ಪವು ಅಂದ್ರೆ ಎರಡು ಎರಡೂವರೆ ಕೆಜಿ ಆದಾಗ
ಹಾ ಹಾ
ಅಷ್ಟೇ, ಅಲ್ಲಿವರೆಗೂನು ಏನು ಇಲ್ಲ ಇದು. ಇವತ್ತಿನ ಲಾಭ ಇಷ್ಟೇ.
ದಪ್ಪವಾದ್ರೆ ತೂಕ ಇರುತ್ತಲ್ಲ, ತೂಕ ಬರುತ್ತೆ ಮಟನ್ ಲೆಕ್ಕಾಚಾರಕ್ಕೆ ತಗಂತಾರೆ.
ಹಾ, ಅಷ್ಟೇ. ಸರಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಏನು ಮಾಡಕ್ಕಾಗಲ್ಲ.
ಹಾ, ಇವಾಗ ಬೇಜಾರಾಗಿದ್ದೀವಿ.
ಓ.